ಏನು ಬಿ ಜೆ ಪಿಯವರು ಪಾದಯಾತ್ರೆ ಮಾಡ್ತಾ ಇದ್ದಾರೆ, ಅದು ಅವರ ಪ್ರಾಯಶ್ಚಿತ್ತಕ್ಕೆ ಮಾಡ್ತಾ ಇರ್ತಕ್ಕಂಥ ಪಾದಯಾತ್ರೆ. ಅವರ ಏನು ಅನ್ಯಾಯ ಅಕ್ರಮಗಳಿದ್ದಾವೆ ಅದನ್ನು ಮುಚ್ಚಾಕ್ಲಿಕ್ಕೋಸ್ಕರ ಅವ್ರು ಮಾಡ್ತಾ ಇರ್ತಕ್ಕಂಥ ಪಾದಯಾತ್ರೆ, ಅವರ ಪ್ರಾಯಶ್ಚಿತ್ತಕ್ಕೋಸ್ಕರ ಮಾಡ್ಕೋತಾ ಇದ್ದಾರೆ ಈ ಪ- ಪಾದಯಾತ್ರೆನ. ಮತ್ತು ಅವ್ರೇನು ಪಾದಯಾತ್ರೆಯಲ್ಲಿ ಕಳೆದ ಮೂರ್ನಾಲ್ಕು ದಿನದಿಂದ ಬರ್ತಾ ಇರ್ತಕ್ಕಂಥದ್ದು, ಮೈಸೂರಿಗೆ ಬರ್ತಾ ಇರ್ತಕ್ಕಂಥದ್ದು, ಅಲ್ಲಿ ಯಾರೂ ಕೂಡ ಅಲ್ಲಿ ಲೋಕಲ್ ಜನಗಳಿಲ್ಲ, ಆ ಜಿಲ್ಲೆ ಜನಗಳಿಲ್ಲ, ಎಲ್ಲ ಹೊರಗಡೆಯಿಂದ ರಫ್ತು ಮಾಡ್ಕೋತಾ ಇದ್ದಾರೆ. ಆ, ಪ್ರತಿನಿತ್ಯ ಒಂದೊಂದು ಜಿಲ್ಲೆಯವರು ಒಬ್ಬೊಬ್ಬರು ಬಂದು ಅಲ್ಲಿ ಪಾದಯಾತ್ರೆ ಮಾಡ್ಕೋತಾರೆ, ಮಲ್ಕೋತಾರೆ, ಹೋಗ್ತಾರೆ. ಪ್ರತಿದಿನ ಒಂದೊಂದು ಜಿಲ್ಲೆಗೆ ಫಿಕ್ಸ್ ಮಾಡಿದ್ದಾರೆ. ಲೋಕಲ್ಲಾಗಿ ಯಾರು ಕೂಡ ಈ ಭಾಗದ ಜನ ಯಾರೂ ಭಾಗವಹಿಸ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಗೊತ್ತಿದೆ ಸಿದ್ದರಾಮಯ್ಯನವರು ಎಂಥವರು, ಅವರ ಪ್ರಾಮಾಣಿಕತೆ, ಅವರ ಇದು ಏನು ಅನ್ನೋದು ವಿರೋಧ ಪಕ್ಷದವರು ಕೂಡ ಇದೆ. ಅದನ್ನೇ ಪ್ರತಾಪ್ ಸಿಂಹ ಅವರು ಆ, ಹೇಳಿದ್ದಾರೆ, ಆ, ಸಿದ್ದರಾಮಯ್ಯನವರು ಯಾವ ಆಸ್ತಿನೂ ಮಾಡಿಲ್ಲ ಅಂತಕ್ಕಂಥದ್ದು ವಿರೋಧ ಪಕ್ಷದವರು ಕೂಡ ಹೇಳ್ತಾ ಇದ್ದಾರೆ. ಬ ಬಸವನಗೌಡ ಯತ್ನಾಳ್ ಅವರು ಕೂಡ ಹೇಳಿದ್ದಾರೆ, ಇವರು ಪ್ರಾಯಶ್ಚಿತ್ತಕ್ಕೋಸ್ಕರ ಪಾದಯಾತ್ರೆ ಮಾಡ್ತಾ ಇದ್ದಾರೆ, ಇವ್ರುಗಳು ಎಲ್ಲ ಇವ್ರದ್ದು ಎಲ್ಲ ಹೊರಗೆ ಬರಲಿ ಅಂತ ಹೇಳ್ಬಿಟ್ಟು. ಒಂದು ಏನು ಅನ್ನಿಸ್ತಾ ಇದೆ ಅಂತಂದರೆ, ಇವ್ರು ಪಾದಯಾತ್ರೆ ಮಾಡ್ಲಿಕ್ಕೆ ಹೋಗಿ ಸಿದ್ದರಾಮಯ್ಯನೇನೋ ಟಾರ್ಗೆಟ್ ಮಾಡ್ತೀನಿ ಅಂತ ಹೋಗಿ ಅವರೇ ಬೆತ್ತಲೆಗಳಾಗ್ಬಿಟ್ಟಿದ್ದಾರೆ. ಅವರ ಎಲ್ಲ ಹೊರಗೆ ಬರ್ತಕ್ಕಂಥ ಕೆಲಸಗಳು ಆಗ್ತಾ ಇದ್ದಾವೆ. ಆ, ವಿರೋಧ ಪಕ್ಷದವರು ಕೂಡ ಅವ್ರ ಬಗ್ಗೆ ಒಳ್ಳೆ ಅಭಿಪ್ರಾಯ ಇರ್ತಕ್ಕಂಥವ್ರು ಇದ್ದಾರೆ. ಮತ್ತು ನಲವತ್ತು ವರ್ಷದ ಸಿದ್ದರಾಮಯ್ಯನವರ ರಾಜಕಾರಣದಲ್ಲಿ ಅವರು ಹಲವಾರು ಮಂತ್ರಿಗಳಾಗಿದ್ದರು. ಸಾರಿಗೆ ಮಂತ್ರಿ ಆಗಿದ್ದರು, ಪಶುಸಂಗೋಪನಾ ಮಂತ್ರಿ ಆಗಿದ್ದರು, ಅರ್ಥ ಇಲಾಖೆಯಲ್ಲಿ ಕಳೆದ ಆ, ಹದಿನಾಲ್ಕು ಹದಿನೈದು ಬಡ್ಜೆಟ್ ಮಂಡನೆ ಮಾಡಿದ್ದಾರೆ. ಅವ್ರ ಆಸ್ತಿ ಎಷ್ಟಿದೆ ಅಂತ ಎಲ್ರಿಗೂ ಗೊತ್ತಿದೆ. ಅವ್ರು ಏನು ಮಾಡಿದ್ದಾರೆ ಅಕ್ರಮ, ಇವತ್ತಿನವರೆಗೂ ಒಂದು ಕಪ್ಪು ಚುಕ್ಕೆ ಇಲ್ಲ. ಅದು ಓಪನ್ ಆಗಿ ಮೋಡಾದಲ್ಲಿ ಅವ್ರ ಜಮೀನ ನೋಟಿಫೈ ಆಗಿ ಅಂತ ಡಿನೋಟಿಫೈ ಆಗಿದ್ರು, ಅಕ್ವೈರ್ ಮಾಡಿಕೊಂಡ್ರು, ಅದಕ್ಕೆ ಪರಿಹಾರ ಕೊಟ್ಟಿದ್ದಾರೆ. ಅದನ್ನೇ ಇಟ್ಕೊಂಡು ಇವರು ಏನು ದೊಡ್ಡ ಪ್ರಚಾರ ಮಾಡ್ತಕ್ಕಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಆಮೇಲೆ ವಾಲ್ಮೀಕಿ ಇದರಲ್ಲಿ ಅದು ತನಿಖೆ ನಡೀತಾ ಇದೆ, ತನಿಖೆ ನೇಮಿಸಿದಾರೆ, ಅಲ್ಲಿ ಏನೇನು ಆಗ್ತಾ ಇದೆ ಅಂತ ಪ್ರತಿನಿತ್ಯ ಪತ್ರಿಕೆಯಲ್ಲಿ ಬರ್ತಾ ಇದೆ, ಯಾರು ಇದಾಗ್ತಾರೆ ಏನು ಅಂತ ಹೇಳ್ಬಿಟ್ಟು. ಅದನ್ನೇ ಒಂದು ಸಲ ಸಿದ್ದರಾಮಯ್ಯನವ್ರು ಹೇಳಿದ್ದು, ಇಲ್ಲಿ ಯಾವುದೋ ಬ್ಯಾಂಕಲ್ಲಿ ಹಗರಣ ಆಗಿದೆ ಅಂತ ಅಲ್ಲಿಂದ ಬ್ಯಾಂಕ್ನವ್ರು ತಪ್ಪು ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಸಿ ಬಿ ಐನವರು ಕೂಡ ಬಂದು ತನಿಖೆ ಮಾಡ್ತಾ ಇದ್ದಾರೆ. ಇಲ್ಲಿ ಬ್ಯಾಂಕನ್ನು ಹಗರಣ ಮಾಡಿದ್ರೆ ಅಲ್ಲಿ ನಿರ್ಮಲಾ ಸೀತಾರಾಮನ್ ರಾಜೀನಾಮೆ ಕೇಳಿದಾಗತ್ತೆ. ಹಾಗೆ ಸಿದ್ದರಾಮಯ್ಯನವರು ಹತ್ತತ್ರ ಮೂರು ಲಕ್ಷ ಕೋಟಿ ವಹಿವಾಟು ಮಾಡ್ತಾರೆ. ಅದರಲ್ಲಿ ಎಲ್ಲೋ ಏನೋ ನಡೆದ್ರೆ ಎಲ್ಲನೂ ಅವ್ರು ಮಾನಿಟ್ರ್ ಮಾಡೋಕ್ಕಾಗತ್ತಾ? ಅದನ್ನು ಎರಡೂ ಕೂಡ ಯಾವುದೇ ಸಕಾರಣ ಇಲ್ಲದಿರ್ತಕ್ಕಂಥದ್ದು, ಸರಿಯಾದ ವಿಚಾರ ಇಲ್ಲದಿರ್ತಕ್ಕಂಥದ್ದನ್ನು ಎರಡು ಪ್ರಶ್ನೆಗಳನ್ನ ಇಟ್ಕೊಂಡು ಕುಳಿತಿದ್ದಾರೆ. ಇದು ಎಲ್ಲ ಜನತೆಗೂ ಕೂಡ ಇದು ಗೊತ್ತಿದೆ ಏನಾಗ್ತಾ ಇದೆ ಅಂತ. ಹಾಗಾಗಿ ಸಿದ್ದರಾಮಯ್ಯನವರ ಬಗ್ಗೆ ಇವ್ರು ಏನೂ ಮಾಡೋಕ್ಕಾಗಲ್ಲ. ಮತ್ತು ಇವ್ರಿಗೆ ಆತ್ಮಸಾಕ್ಷಿ ಅನ್ನೋದೇನಾರು ಇದ್ದರೆ ಯಾರು ಬರ್ತಾ ಇದ್ದಾರೆ ಪಾದಯಾತ್ರೆಗಳಲ್ಲಿ, ವಿಜೇಂದ್ರ ಇರ್ಬೋದು, ಯಡಿಯೂರಪ್ಪ ಇರ್ಬೋದು, ಕುಮಾರಸ್ವಾಮಿ ಇರ್ಬೋದು, ಅಶ್ವಥ್ ನಾರಾಯಣ ಇರ್ಬೋದು, ಅಶೋಕ್ ಇರ್ಬೋದು, ಇವರೆಲ್ಲರೂ ಕೂಡ ಇವ್ರ ಆಸ್ತಿಗಳನ್ನ ಡಿಕ್ಲೇರ್ ಮಾಡಿಬಿಡ್ಲಿ, ಇವ್ರ ಬೇನಾಮಿ ಆಸ್ತಿಗಳನ್ನ ತಿಳಿಸ್ಬಿಡ್ಲಿ. ಅವರು ಮೈಸೂರು ಹತ್ತನೇ ತಾರೀಕು ಏನು ಸಮಾವೇಶ ನಡೀತಾ ಇದೆ ಅದರಲ್ಲಿ ಬಂದು ಎಲ್ಲರೂ ಕೂಡ ಇವ್ರ ಆಸ್ತಿಗಳನ್ನ, ಬೇನಾಮಿ ಆಸ್ತಿಗಳನ್ನ, ಅದು ಅಟ್ಲೀಸ್ಟ್ ಮೈಸೂರಲ್ಲಿ ಇದೆಯಲ್ಲ ಇವ್ರ ಆಸ್ತಿಗಳು, ಇಡೀ ರಾಜ್ಯ ತುಂಬ ಇವ್ರ ಆಸ್ತಿಗಳಿದ್ದಾವೆ.
ಮೈಸೂರಲ್ಲಿ ಬೇನಾಮಿ ಆಸ್ತಿ.
ಮೈಸೂರಿನಲ್ಲಿ ಇವರ ಬೇನಾಮಿ ಆಸ್ತಿಗಳು ಎಷ್ಟಿದ್ದಾವೆ ಅನ್ನೋದನ್ನು ಇವರು ಡಿಕ್ಲೇರ್ ಮಾಡ್ಕೊಳ್ಳಿ, ಸಾಕಾಗಿದೆ. ಮೈಸೂರಲ್ಲಿ ಯಾರ್ಯಾರ್ದು ಆಸ್ತಿಗಳಿದೆ ಇದೆ ಇದೆ ಅನ್ನೋದನ್ನು. ಅಂಥ ಒಂದು ಇವ್ರ ಪ್ರಾಯಶ್ಚಿತ್ತಕ್ಕೋಸ್ಕರ ಹತ್ತನೇ ತಾರೀಕು ನಡೀತಕ್ಕಂಥ ಈ ಸಮಾವೇಶ ಇವರ ಪಾಪ ಪ್ರಜ್ಞೆಯ ಪ್ರಾಯಶ್ಚಿತ್ತಕ್ಕೋಸ್ಕರ ಮಾಡ್ತಾ ಇರ್ತಕ್ಕಂಥ ಸಮಾವೇಶ. ಇದರಲ್ಲಿ ಸಿದ್ದರಾಮಯ್ಯನ ಮೇಲಾಗಲಿ ಯಾರ ಮೇಲೆ ಯಾವುದೇ ಒಂದು ಉರುಳಿಲ್ಲದೆ ಇದ್ದ ಆರೋಪ ಮಾಡಿದರೆ, ಅವರೊಬ್ಬ ಬ್ಲ್ಯಾಕ್ ಮೇಲು ಕೊಟ್ಟದ್ದ ಅರ್ಜಿನ ತಕ್ಷಣವೇ ಇವರು ನೋಟಿಸ್ ಕೊಡ್ತಾರೆ ಅಂತ ಹೇಳಿದ್ರೆ ಇದರಿಂದ ಎಂಥ ಹುನ್ನಾರ ಇದೆ, ಕೇಂದ್ರ ಸರ್ಕಾರದವರ ಹುನ್ನಾರ ಹೇಗೆ ಇವರು ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಅನ್ನೋದನ್ನು ನಾವು ಗಮನಿಸ್ಬೋದಾಗಿದೆ. ಅರ್ಧ ಗಂಟೆಗೆ ನೋಟಿಸ್ ಕೊಡ್ತಾರೆ ಅಂತ ಹೇಳಿದ್ರೆ, ಹಾಗಾಗಿ ಅದರಲ್ಲಿ ಏನೇ ಉರುಳಿಲ್ಲದೆ ಇದ್ದರೂ ಕೂಡ ಇವರು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ನಾಳೆ ದಿನ ಜನಸ್ಪಂದನ ಟ್ರಸ್ಟ್ ವತಿಯಿಂದ ಕರ್ನಾಟಕದ ಅಪರೂಪದ ನಾಯಕನಿಗೆ ಜನಪರತೆಯೇ ದ್ವೇಷವಾಯಿತೆ ಅಂತ ಒಂದು ವಿಚಾರ ಸಂಕಿರಣ ಇಟ್ಟಿದ್ದೀವಿ. ಇದನ್ನು ಸಂತೋಷ್ ಲಾಡ್ ಅವರು, ಬಿ ಎಲ್ ಶಂಕರ್ ಅವರು, ರಮೇಶ್ ಬಾಬು ಅವರು, ನಿಕೇತ್ ರಾಜು ಮೌರ್ಯ ಎಲ್ಲ ಬರ್ತಾ ಇದ್ದಾರೆ. ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಇದನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಇಲ್ಲಿ ಇದ್ರ ಬಗ್ಗೆ ಒಂದು ವಿಚಾರ ಸಂಕಿರಣ ನಾಳೆ ಸಂಜೆ ಐದು ಗಂಟೆಗೆ ಮೈ ಬಿಲ್ಡ್ ಸಭಾಂಗಣ, ತ್ರಿಪುರ ಸುಂದರಿ ಕಲ್ಯಾಣ ಮಂಟಪ ಪಕ್ಕದಲ್ಲಿ ಜೆ ಪಿ ನಗರದ ಮುಖ್ಯ ರಸ್ತೆಯಲ್ಲಿ ನಡೀತಾ ಇದೆ.
ನಾಲ್ಕು
ಅದಕ್ಕೂ ಬಂದು ತಾವೆಲ್ಲ ಹೆಚ್ಚಿನ ಒಂದು ಅದರ ವಿಚಾರಗಳನ್ನ ಜನಕ್ಕೆ ಜನತೆಗೆ ತಿಳಿಸ್ತಕ್ಕಂಥ ಕೆಲಸ ತಮ್ಮ ಮುಖಾಂತರ ಆಗಲಿ ಅಂತ ನಾನು ಕೋರ್ಕೊಳ್ತೇನೆ.
ಸಿದ್ದರಾಮಯ್ಯನವ್ರ ವಿರುದ್ಧವಾಗಿ ಏನು ಷಡ್ಯಂತ್ರ ನಡೀತಾ ಇದೆಯಾ ಅಂತ? ಒಬ್ಬ ಹಿಂದುಳಿದ ವರ್ಗದ ಮುಖ್ಯಮಂತ್ರಿಗಳಾಗಿದ್ದರು, ಇವ್ರ ಮೇಲೆ ಈಗ ಏನು ಮೇಲ್ವರ್ಗದ ಒಂದು ಜನರಿಂದ ಈ ರೀತಿಯಾಗಿ ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅಂತ.
ಇದು ಇವರು ಜನಪರ ನಾಯಕ. ಇಡೀ ರಾಜ್ಯದಲ್ಲಿ ಇವರು ಕಳೆದ ನಲವತ್ತು ವರ್ಷಗಳಿಂದ ಯಾವುದೇ ಒಂದು ಕಪ್ಪು ಚುಳಿಕೆ ಇಲ್ಲದೆ ಆಡಳಿತ ನಡೆಸಿರ್ತಕ್ಕಂಥದ್ದು, ಇವರ ಜನಪ್ರಿಯತೆ ಮತ್ತು ಎರಡನೇ ಬಾರಿ ಮುಖ್ಯಮಂತ್ರಿಗಳಾದಾಗಿನಿಂದ ಎಷ್ಟೋ ಜನಕ್ಕೆ ಹೊಟ್ಟೆ ಒಳಗಡೆ ತಳಮಳ, ಅವ್ರಿಗೆ ಬೆಂಕಿ ಹೊಟ್ಟೆಯಲ್ಲಿ ಬಿದ್ದಂಗಾಗಿದೆ. ಹಾಗಾಗಿ ತಡೆದುಕೊಳ್ಳಾರ್ದೆ ಈ ರೀತಿ ಎಲ್ಲ ಮಾಡ್ಲಿಕ್ಕೆ ಹೋಗ್ತಾರೆ. ನೋಡಿ, ಇಡೀ ರಾಜ್ಯದ ಜನತೆ ಎಲ್ಲ ಕಡೆ ಅವರೇ ವಾಲಂಟ್ರಿಯಾಗಿ ಎಲ್ಲ ಕಡೆ ನುಗ್ಗಿ ಪ್ರತಿಭಟನೆಗಳನ್ನ ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವು ಕಾಣ್ತಾವೆ. ಅವರ ಜನಪ್ರಿಯತೆ ಕಂಡೇನೆ ಇವರಿಗೆ ಆ ಹೊಟ್ಟೆ ಕಿಚ್ಚು ಸ್ಟಾರ್ಟ್ ಆಗಿದೆ.
ಸರ್, ಈಗ ಬೇನಾಮಿ ಆಸ್ತಿ ಇದೆ ಅಂತ ಹೇಳ್ತೀರಿ.
ಅಶೋಕ್ ಅವ್ರದ್ದು, ವಿಜಯೇಂದ್ರ ಅವ್ರದ್ದು, ಅವರು ಯಾವುದೇ ಕಾರಣಕ್ಕೂ ಬಹಿರಂಗ ಪಡಿಸಕ್ ಬರೋದಿಲ್ಲ ಮುಂದೆ. ಸರ್ಕಾರಕ್ಕೆ ಅದ್ರ ಬಗ್ಗೆ ಗೊತ್ತಿದೆಯಾ ಆಸ್ತಿ ಇದೆ ಅಂತ? ಸರ್ಕಾರ ಯಾಕೆ ಬಹಿರಂಗ ಪಡಿಸಲ್ಲ? ನೀವ್ ಯಾಕೆ ಬಹಿರಂಗ ಪಡಿಸಲ್ಲ?
ಎಲ್ಲ ನಾವು ಎಲ್ಲನೂ ತನಿಖೆ ಮಾಡಿಸ್ತೀವಿ.
ಈಗ ಅದು ಒಂದು ತನಿಖೆ ಅದು ಆಗಲಿ, ಅದು ತನಿಖೆ ಆದಾಗಲೂ ಎಲ್ರದ್ದು ಹಗರಣಗಳು ಈಚೆಗೆ ಬರ್ತವೆ. ತನಿಖೆಗಳು ಮಾಡಿದಾಗ, ಆ ತನಿಖೆ ಮಾಡಿದಾಗ ಇವ್ರ ಬೇನಾಮಿ ಆಸ್ತಿಗಳೇನು ಅಲ್ಲಲ್ಲಲ್ಲಿ ಆಗಾಗ ಆಗಾಗ ಬರ್ತಾ ಇದ್ದಾವೆ. ಕೆಲವೆಲ್ಲ ಈಗ ದಿನ ಪತ್ರಿಕೆಯಲ್ಲಿ ಬರ್ತಾ ಇರೋದನ್ನು ತಾವೇ ನೋಡ್ತಾ ಇದ್ದೀರಿ ಕೆಲವ್ರದ್ದೆಲ್ಲ. ಇನ್ನೂ ಎಲ್ಲ ಹೊರಗಡೆ ಬರ್ತವೆ ಎಲ್ರದ್ದು ಕೂಡ.
ಸರ್, ಈಗ ಪಾದಯಾತ್ರೆ ಉದ್ದೇಶವನ್ನ ಬಿಟ್ಟು ಈಗ ಒಂದ್ ಕಡೆ ಏನು ಎಚ್ ಡಿ ಕುಮಾರಸ್ವಾಮಿ ಮತ್ತು ಡಿ ಕೆ ಶಿವಕುಮಾರ್ ಅವರು ಪರಸ್ಪರ ತಾವು ವಾ- ಪರಸ್ಪರ ವಾಗ್ದಾಳಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಅಂದ್ರೆ ವೈಯಕ್ತಿಕ ವಿಚಾರಗಳನ್ನ ಇಟ್ಕೊಂಡು ಇದು ಎಷ್ಟರ ಮಟ್ಟಿಗೆ ಸರಿ ಅಂತ?
ಸಿದ್ದರಾಮಯ್ಯನವ್ರು ಸಮರ್ಥಿಸ್ಕೊತಾ ಇದ್ದಾರೆ ಕಾಂಗ್ರೆಸ್.
ಅಲ್ಲ, ಏನಾಗಿದೆ ಅಲ್ಲಿ ಇವರು ಪಾದಯಾತ್ರೆ ಮಾಡೋಕ್ಕೆ ಹೋದವರು ಸಿದ್ದರಾಮಯ್ಯನ ಏನೋ ಹೇಳ್ತೀನಿ ಹೇಳ್ತೀನಿ ಅಂತ ಹೋದವರು ಇವರೇ ಬೆತ್ತಲೆಗಳಾಗ್ತಾ ಇದ್ದಾರೆ. ಸಿದ್ದರಾಮಯ್ಯನ ಬಗ್ಗೆ ಹೇಳ್ತೀನಿ ಹೇಳ್ತೀನಿ ಅಂತ ಹೋಗಿ ಇವರೇ ಎಲ್ಲರೂ ಬೆತ್ತಲೆಗಳಾಗ್ತಾ ಇದ್ದಾರೆ. ಇವ್ರು ಇವರೇ ಈಗ ಯಾರು ಒಬ್ಬರ ಮೇಲೆ ಆರೋಪ ಮಾಡ್ಬೇಕಾದ್ರೆ ನಾನು ಪ್ರಾಮಾಣಿಕವಾಗಿರಬೇಕು. ಆ ಹಿಂದೆ ಒಬ್ಬ ಹಿಂದೆ ಆ ಕ್ರಿಸ್ತನ ಒಂದು ವರ್ಕ ವಾಕ್ಯದಲ್ಲಿ ಬರ್ತದೆ, ಆ ಪ ಹೆಣ್ಮಗಳ ಮೇಲೆಲ್ಲ ಕಲ್ಲು ಹೊಡಿತಿರುವಾಗ ಯಾರು ಪಾಪ ಮಾಡಿಲ್ಲ ಅಂಥವ್ರು ಕಲ್ಲು ಹೊಡೀರಿ ಅಂತ. ಆದರೆ ಯಾ ಯಾರು ಕಲ್ಲು ಹೊಡಿಯೋಕ್ಕಾಗಲ್ಲ. ಹಾಗೆ ಇವ್ರಿವ್ರದೇ ಬೇಕಾದಷ್ಟಿದೆ. ಇವರು ಸಿದ್ದರಾಮಯ್ಯನ ಮೇಲೆ ಏನು ಇಲ್ದಿದ್ದವ್ರ ಮೇಲೆ ಏನು ಆರೋಪ ಮಾಡ್ತಾರೆ?
ಮಾಡಿದ್ದಾರೆ, ಬಿಜೆಪಿ ಅವರು ಎಷ್ಟು ಮಾಡಿದ್ದಾರೆ, ಜೆ ಡಿ ಎಸ್ ಅಲ್ಲಿ ಎಷ್ಟಾಗಿದೆ, ಟೋಟಲ್ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಯಾಕೆ ಅದನ್ನ ನೀವು ಹೇಳಿ ಮಾಡಿಸ್ಬಾರ್ದು?
ಅದು ಮಾಡ್ತೀವಿ ಅಂತ ಹೇಳಿದ್ರೆ ತನಿಖೆ ನಡೀತಾ ಇದೆ ಈಗ. ಅದು ಆ ದೇಸಾಯಿ ನೇತೃತ್ವದಲ್ಲಿ ಅದೊಂದು ತನಿಖೆ ಆದಮೇಲೆ ಎಲ್ಲ ಹೊರಗಡೆ ಬರುತ್ತೆ.
ಸರ್, ಈಗ ಒಂದ್ ಕಡೆ ವಿಶ್ವನಾಥ್ ಅವ್ರು ಹೇಳ್ತಾರೆ, ಈ ಏನು ನಿಮ್ಗೆ ಎಷ್ಟು ಬೇಕು ಆಸ್ತಿ ಅಂತ ಸಿ ಎಂ ಬಗ್ಗೆ ಪ್ರಶ್ನೆ ಮಾಡ್ತಾರೆ. ಯಾಕೆ ಇರೋ ಒಬ್ಬನ ಮಗನ್ಗೆ ಈಗ ಹದ್ನಾಲ್ಕು ಸೈಟ್ ಬೇಕಿತ್ತ? ಎಲ್ಲರನ್ನು ಸರೆಂಡರ್ ಮಾಡಿ, ಸರ್ಕಾರಕ್ಕೆ ಸರೆಂಡರ್ ಮಾಡಿ, ನಿಮ್ಗೆ ಇರೋ ಒಬ್ಬನ ಮಗ,
ಅವ್ರು ಸರಿಯಾಗಿ ಬೇಕಿಲ್ಲ
ನೋಡಿ,
ಈಗ ಆಲ್ರೆಡಿ ಒಬ್ಬ ಮಗ ಸತ್ತಿದ್ದಾನೆ,
ಅವ್ರಿಗೆ.
ಒಂದು ನಿಮಿಷ ಇಲ್ಲಿ ವಿಷಯ
ಬೇಕಾದ್ರೆ
ಅವ್ರು ಸರಿಯೇ
ವಿಷಯನ
ನೇರವಾಗಿ.
ಅವ್ರು ಸರಿಯಾಗಿ ಬೇಕಿಲ್ಲ ಅವ್ರಿಗೆ.
ವಿಷಯನ ಅರ್ಥ ಮಾಡ್ಕೊಳ್ಳಿ. ಸಿದ್ದರಾಮಯ್ಯ ಸೈಟ್ ಕೊಡಿ ಅಂತ ಎಲ್ಲೂ ಕೇಳಲಿಲ್ಲ, ಅಥವಾ ಪಾರ್ವತಮ್ಮ ಸೈಟ್ ಕೊಡಿ ಅಂತಲೂ ಕೇಳಲಿಲ್ಲ. ಅವ್ರು ಇದ್ದದ್ದು ಮೂರು ಕಾಲು ಎಕರೆನ ಇವರು ಡಿನೋಟಿಫೈ ಆಗಿದ್ರು ಕೂಡ ಅದನ್ನು ಬಲವಂತವಾಗಿ ರಸ್ತೆ ಎಲ್ಲ ಎಲ್ಲ ನಿರ್ಮಾಣಗಳು ಮಾಡಿಬಿಟ್ರು. ಮಾಡಿಬಿಟ್ಟು ಕೊಟ್ಟದ್ದು ಯಾರ ಕಾಲದಲ್ಲಿ?
ಬಿಜೆಪಿ.
ಯಡಿಯೂರಪ್ಪನ ಕಾಲದಲ್ಲಿ. ಯಡಿಯೂರಪ್ಪ ರಾಜೀವ್ ಅಧ್ಯ ಅಧ್ಯಕ್ಷರಾಗಿದ್ದ ತಕ್ಕಂಥವ್ರು ಬಿ ಜೆ ಪಿಯವರೇ ಕೊಟ್ಟಂಥದ್ದು. ಯಾರ್ಯಾರು ರಾಜೀವ್ಗೆ ನೆನ್ನೆ ರಾಜೀವ್ ಒಂದು ಕಡೆ ಹೇಳ್ತಾಯಿದ್ರು, ನನಗೆ ಯಾರೂ ಕೂಡ ಫೋನ್ ಮಾಡಲಿಲ್ಲ, ನನಗೆ ಸಿದ್ದರಾಮಯ್ಯ ಆಗಲಿ ಅವ್ರ ಮಾ ಕಡೆಯವರಾಗಲಿ ಯಾರಾಗಲಿ ಒಂದೇ ಒಂದು ಮಾತು ನನಗೆ ಕೊಡಿ ಅಂತ ಕೇಳಲಿಲ್ಲ. ಅಥವಾ ಕೊಟ್ಟವರು ಬಿ ಜೆ ಪಿಯವರೇನೆ, ಸರ್ಕಾರ ಇದ್ದದ್ದು ಬಿ ಜೆ ಪಿದೇನೆ. ಆಗ ಇವ್ರು ಕೇಳೂ ಇಲ್ಲ ನನಗೆ ಕೊಡಿ ಅಂತ ಅಂದ್ಬಿಟ್ಟು. ಇವರು ಬಳಸ್ಕೊಂಡಿದ್ದೀವಲ್ಲ ಅಂತ ಅವರೇ ಕೊಟ್ಟಿರೋದು. ಇನ್ನು
ಅದು ಪರಿಹಾರ ಅರವತ್ತೆರಡು ಕೋಟಿ ಪರಿಹಾರ ಕೊಡಿ ಅದಕ್ಕೆ ಅಂತ ಕೇಳ್ತಾರಲ್ಲ ಸಿಎಂ ಅವರು.
ಇಲ್ಲ, ಅದೆಲ್ಲ ಅರವತ್ತೆರಡು ಕೋಟಿ ಅಲ್ಲ, ಅದು ಅದು ಏನಾಗಿದೆ ಇವ್ರು ಕೊಟ್ಟಿರೋ ಸೈಟಿಂದ ಸೈಟ್ ಬಗ್ಗೆ ಹೇಳ್ತಾ ಇದ್ದಾರೆ. ಕೆಲವ್ರಿಗೆ ಸುಂದರಮ್ಮ ಅನ್ನೋರ ವಿಚಾರದಲ್ಲಿ ಎಷ್ಟು ಜಮೀನು ಅಕ್ವೈರ್ ಆಗಿತ್ತು ಅಷ್ಟೇ ಜಮೀನೇ ಕೊಟ್ಟಿದ್ದಾರೆ. ಇದರಲ್ಲಿ ಕ thirty five percent forty percent ಏನೋ ಬರ್ಬೋದು, ಅದನ್ನು ನಿವೇಶನ ರೂಪದಲ್ಲಿ ಕೊಟ್ಟವ್ರೆ.
ಅದೇ ಸರ್.
ಈಗ ತ- ಮಗ ಒಬ್ಬ ಸತ್ತೋಗಿದ್ದಾರೆ, ಇರೋ ಒಬ್ಬನ ಮಗನ ಸಾಕಲ್ವಾ ಅಂತ ಒಂದು ನೇರವಾಗಿ ದಾಳಿ ಮಾಡಿದ್ದಾರೆ.
ಅವ್ರ ಹೇಳಿಕೆಗೆ ಅಷ್ಟು ಮಹತ್ವ
ಅದು ಎಷ್ಟು ಮಟ್ಟಿಗೆ ಸರಿ?
ಅಂದ್ರೆ ಈ ವಿಚಾರವನ್ನ ಪ್ರಶ್ನೆ ಮಾಡ್ತಾ ಸಿದ್ದರಾಮಯ್ಯನವರ ಮೊದಲನೇ ಮಗ ಸತ್ತಿದ ವಿಚಾರನ ಕೂಡ ತೆಗ್ದಿದ್ದಾರೆ ಸರ್ ವಿಶ್ವನಾಥ್ ಅವರು.
ಕೊಡಬೇಕಾಗಿಲ್ಲ. ಅವ್ರ ಹೇಳಿಕೆಗೆ ಹೆಚ್ಚು ಮಹತ್ವ ಕೊಡೋದು
ನೋಡಿ, ಮಾನವೀಯತೆ ಇರೋರು ಯಾರೂ ಈ ಥರ ಮಾತುಗಳು ಆಡೋದಿಲ್ಲ. ಮಾನವೀಯತೆ, ಮನುಷ್ಯತ್ವ ಇರೋರು ಯಾರೂ ಈ ಥರ ಮಾತುಗಳು ಆಡೋದಿಲ್ಲ. ಅದ್ರ ಬೇಡ ವಿಚಾರ ಈಗ.
ಸರ್, ಈಗ ಮೈಸೂರಲ್ಲಿ ಪ್ರಾಮಾಣಿಕತೆ ಇರುವಂಥ ವ್ಯಕ್ತಿಗಳು ಅಂದರೆ ವಿಶ್ವನಾಥ್ ಅವರು ಮತ್ತೆ ಶ್ರೀವತ್ಸ ಅವರು ಬಿಟ್ರೆ ಬಾಕಿಯವರು ಎಲ್ಲರ ಮೇಲೂ ಆಗಲಿ ಅಂತ, ತನಿಖೆ ಆಗಲಿ ಅಂತ.
ಅಂದ್ರೆ ಮೋಡ ವಿಚಾರದಲ್ಲಿ ನಾವಿಬ್ರೇ ಸತ್ಯವಂತರು ಅನ್ನುವಂತ ವಿಚಾರ ಹೇಳಿದ್ದಾರೆ ಸರ್.
ಪ್ರಾಮಾಣಿಕರು ಅಂತ.
ವಿಶ್ವನಾಥ್.
ಈಗ ತನ್ವೀರ್ ಸೇಠ್ ಆಗಲಿ, ನಾನಾಗಲಿ, ಎಲ್ಲರೂ ಇದ್ದೋ. ಅಲ್ಲಿಂದ ಇವತ್ತಿನವರೆಗೂ ಒಂದು ಸೈಟ್ ತಗೊಂಡಿಲ್ಲ. ನಾನು ಹತ್ತು ವರ್ಷ ಮೆಂಬರ್ ಆಗಿದ್ದೆ, ಎರಡು ಸಾವಿರ ಶಾಸಕನಾಗಿದ್ದೆ. ತನ್ವೀರ್ ಸೇಠರು ಇಲ್ಲಿ ತನಕ ಇದ್ದಾರೆ. ಯಾವುದೇ ಒಂದು ಸೈಟ್ಗಳನ್ನ ಯಾರೂ ತೆಗೆದುಕೊಂಡಿಲ್ಲ. ಆಮೇಲೆ ನಾವು ಯಾರ ಬಗ್ಗೆನೂ ಆರೋಪ ಮಾಡೋಕ್ಕೆ ಹೋಗಲ್ಲ. ಈಗಾಗಲೇ ಯಾರ್ಯಾರು ಸೈಟ್ ಕೇಳಿದರು, ಯಾರ್ಯಾರು ಬಿಟ್ಟಿದ್ರು ಅನ್ನೋದೆಲ್ಲ ಅದು ಅಲ್ಲೇ ಪತ್ರಿಕೆಗಳಲ್ಲೇ ಬರ್ತಾ ಇರ್ತಕ್ಕಂಥದ್ದು. ಸಾರ್ವಜನಿಕರಿಗೆ ಎಲ್ಲ ವಿಷಯ ಗೊತ್ತಿದೆ.
ಅಲ್ಲ ಸರ್, ಈಗ ಮೂಡ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಸಿ ಎಂ ಸಿದ್ದರಾಮಯ್ಯನವರ ತಲೆದಂಡ ಆಗ್ಲೇಬೇಕು ಅಂತಕ್ಕಂಥ ಪ್ರಯತ್ನವನ್ನ ಬಿಜೆಪಿ ಮತ್ತು ಜೆ ಡಿ ಎಸ್ ಮಾಡ್ತಾ ಇದೆ.
ಅದು ಸಾಧ್ಯ ಇಲ್ಲ ಅಲ್ಲಿ.
ಅವರ ಪ್ರಯತ್ನಕ್ಕೆ ಯಶಸ್ಸು ಸಿಗುತ್ತಾ ಅಂತ?
ಅದು ಸಹ ಅದು ಸಾಧ್ಯ ಇಲ್ಲ.
ಅಲ್ಲಲ್ಲ, ತಪ್ಪಿದ್ರೆ ತಾನೇ ತಲೆದಂಡ ಆಗೋದಕ್ಕೆ. ತಪ್ಪೇ ಇಲ್ಲ, ಮೇಲ್ನೋಟಕ್ಕೆ ತಪ್ಪಿಲ್ಲ ಅಂತ ವಿರೋಧ ಪಕ್ಷದವ್ರು ಹೇಳ್ತಾ ಇರೋದು, ನಾವಲ್ಲ.
ಅದು ಸಾಧ್ಯ ಇಲ್ಲ.
ಮೇಲ್ನೋಟಕ್ಕೂ ಇಲ್ಲಿ ಏನೂ ನಡೆದಿಲ್ಲ ಅಂತ ಈ ಪ್ರತಿಯೊಂದು ಲ್ಯಾಂಡ್ ಅಕ್ವಿಷನ್ ಆದಾಗಿಂದ ಇಲ್ಲಿ ತನಕ ಏನೇನಾಯಿತು ಅನ್ನೋದು ಒಂದು ಎಳೆನೂ ಬಿಚ್ಚಿಟ್ಟಿದ್ದಾರೆ. ಯಾರು ಬಿ ಜೆ ಪಿ ಪರವಾಗಿರ್ತಕ್ಕಂಥ ಚಾನಲ್ಲು ಪತ್ರಿಕೆಗಳೇ ಕೂಡ ಬರೆದವ್ರೆ, ಇವ್ರದಲ್ಲಿ ಯಾವುದೇ ಒಂದು ತಪ್ಪಾಗಿಲ್ಲ ಅಂತ ಹೇಳ್ಬಿಟ್ಟು. ಮತ್ತು ಅಂಥ ಪ್ರಾಮಾಣಿಕವಾಗಿ ಅಲ್ಪ ಸ್ವಲ್ಪ ಪ್ರಾಮಾಣಿಕತೆ ಮಾತನಾಡ್ತಕ್ಕಂಥ ರಾಜಕಾರಣಿಗಳು ಕೂಡ ಇಲ್ಲಿ ಏನೂ ನಡೆದಿಲ್ಲ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಸುಮ್ಮ ಸುಮ್ಮನೆ ಏನು ಆರೋಪ ಇಲ್ವಲ್ಲ, ಈ ಒಂದು ಸುಳ್ಳನ್ನ ನೂರು ಸಲ ಹೇಳಿ ಅದ್ರ ಸತ್ಯ ಮಾಡೋಣ ಅಂತ ಬಿ ಜೆ ಪಿಯವರು ಹೊರಟಿದ್ದಾರೆ. ಅದು ಯಾವ ಕಾರಣಕ್ಕೂ ಸಾಧ್ಯ ಆಗಲ್ಲ,
ಈ ಪಾದಯಾತ್ರೆಯಿಂದಾಗಿ ಮಾನ್ಯ ಸಿದ್ದರಾಮಯ್ಯನವ್ರಿಗೆ ವ್ಯಕ್ತಿತ್ವಕ್ಕೆ ಏನಾದ್ರು ಧಕ್ಕೆ ಆಗುತ್ತಾ ಸರ್?
ಖಂಡಿತ ಆಗಲ್ಲ. ಯಾರು ಸಿದ್ದರಾಮಯ್ಯನ ವ್ಯಕ್ತಿತ್ವಕ್ಕೆ ಕುಂತು ತರಬೇಕು ಅಂತ ಹೊರಟಿದ್ದಾರೆ, ಅವ್ರುಗಳೆಲ್ಲ ಬೆತ್ತಲೆ ಆಗ್ತಾ ಇದ್ದಾರೆ. ಅವ್ರುಗಳೆಲ್ಲ ಬೆತ್ತಲೆ ಆಗಿ ಅವರಲ್ಲೆಲ್ಲ ಅವ್ರ ವಿಚಾರಗಳೆಲ್ಲ ಈಚೆಗೆ ಬರ್ತಾ ಇದ್ದಾವೆ.